Hi friends, welcome to my channel Gowtami Simple Tips and Vlogs. Friends, ನಾನಿವತ್ತು ನಿಮಗೆ ಹಳ್ಳಿಗಳಲ್ಲಿ ಮಾಡುವಂತಹ ಒಂದು ಪೌಡರ್, ಒಂದು ಪುಡಿ, ನಾವು ಅಡುಗೆ ಸಾಂಬಾರಿಗೆ ಬಳಸುವಂಥ ಒಂದು ಪುಡಿನ ನಾವು ತಯಾರು ಮಾಡ್ತಾಯಿದ್ದೀವಿ. ಇದು ಹಳ್ಳಿಗಳಲ್ಲಿ ಮಾತ್ರ ಮಾಡ್ತಾರೆ, ಸಿಟಿಗಳಲ್ಲಿ ಯಾರೂ ಬಳಸೋದಿಲ್ಲ. ಸೊ ಹಳ್ಳಿಗಳಿಂದ ಹೋಗಿರ್ತಾರಲ್ವ ಸಿಟಿಗಳಿಗೆ, ಅಂದರೆ ಬ್ಯಾಂಗ್ಳೂರಿಗೆಲ್ಲ, ಅಂಥವರು ಇದು ಬಳಸ್ತಾರೆ ಏನೋ ಗೊತ್ತಿಲ್ಲ. ಬಟ್ ಇದು ಕೂಡ ಒಂದು ಸಾರು ಯಾವ್ಯಾವ ಥರ ಸಾರುಗಳಿಗೆ ಈ ಪುಡಿನ ಹಾಕ್ತಾರೆ ಅಂದರೆ, ಬಸ್ಸಾರು ಮತ್ತು ಸೊಪ್ಪು ಸಾರು, ಈ ಥರ ಸಾರುಗಳಿಗೆ ಬಳಸ್ತಾರೆ ಈ ಒಂದು ಪುಡಿನ. ಎಲ್ಲ ಸಾರುಗಳು ಕೂಡ ಹಾಕೋದಿಲ್ಲ, ಮಸಾಲೆ ಸಾರಿಗೆಲ್ಲ ಹಾಕೋದಿಲ್ಲ. ಏನೇನು ಬಳಸ್ತೀವಿ, ಏನೇನು ಬಳಸಿ ಇದಕ್ಕೆ ನಾವು ತಯಾರು ಮಾಡ್ತೀವಿ ಅನ್ನೋದು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಬನ್ನಿ ತೋರಿಸ್ತೀನಿ. ಇದು ತೆಲುಗಲ್ಲಿ ಬಂದ್ಬಿಟ್ಟು ಜೀಲಕರ ಮೆಂತ್ಯ ಪುಡಿ ಅಂತ ಹೇಳಿ ಕರೀತಾರೆ. ಕನ್ನಡದಲ್ಲಿ ಸೇಮ್ ಅಂತ ಅಂದ್ಕೊಳ್ಳಿ, ಜೀರಿಗೆ ಮೆಂತ್ಯ ಪುಡಿ ಅಂತ ಹೇಳಿ ಕರೀತಾರೆ. ಇದು ಜೀರ್ಣ ತುಂಬ ಚೆನ್ನಾಗಾಗುತ್ತೆ. ಇದು ಈ ಪುಡಿ ನಾವು ಒಂದು ಚಿಟಿಕೆಯಷ್ಟು ಸಾರಿಗೆ ಹಾಕೋದ್ರಿಂದ ಜೀರ್ಣ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ನಾವು ಹೇಗೆ ರೆಡಿ ಮಾಡ್ತೀವಿ ಈ ಪುಡಿನ ಅನ್ನೋದು ತೋರಿಸ್ತೀನಿ ನೋಡಿ. ನಾನು ಈಗ ಈ ಪುಡಿ ಮಾಡೋದಕ್ಕೆ ಏನೇನು ಬಳಸ್ತೀವಿ ಅನ್ನೋದನ್ನ ನಾನಿಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹೆಸರು ಬೇಳೆ ತಗೊತಾ ಇದ್ದೀನಿ, ಮತ್ತು ಕಡಲೆಬೇಳೆ, ಮತ್ತು ಏನಂತಾರೆ ತೊಗರಿಬೇಳೆ, ಮತ್ತು ಇದು ಮೆಂತ್ಯ, ಮತ್ತು ಮೆಣಸು, ಉದ್ದಿನಬೇಳೆ, ಕರಿಬೇವು, ಜೀರಿಗೆ, ಸಾಸಿವೆ, ಇಷ್ಟನ್ನ ತಗೋತಾರೆ. ಅದು ಲಿಮಿಟೆಡ್. ನಾವು ಒಂದು ಗ್ಲಾಸ್ ತಗೊಂಡಿದ್ದೀವಿ, ಎಲ್ಲ ಕೂಡ ಸೇಮ್ ತಗೋಬೇಕು. ಮತ್ತೊಂದು ಸರಿ ತೋರಿಸ್ತೀನಿ, ನೋಡ್ಬೋದು ನೀವು. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಏನು ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಮತ್ತು ಮೆಣಸು, ಮೆಣಸುಕಾಳು, ಮತ್ತು ಮೆಂತ್ಯ. ನೋಡಿ, ಇಷ್ಟು ತಗೋತಾ ಇದ್ದೀವಿ. ಮತ್ತು ಕರಿಬೇವು ಸೊಪ್ಪು ಕೂಡ ಇದಕ್ಕೆ ತಗೋತೀವಿ. ಇದೆಲ್ಲ ಕೂಡ ನಾವು ಕ್ವಾಂಟಿಟಿ ಸೇಮ್ ತಗೋಬೇಕಾಗತ್ತೆ. ಒಂದು ಗ್ಲಾಸ್ ತಗೊಂಡಿದ್ದೀವಿ ಅಂತೇಳಿದ್ರೆ ಎಲ್ಲ ಕೂಡ ಸೇಮ್ ಒಂದೊಂದು ಗ್ಲಾಸೇ ತಗೋಬೇಕು. ನಾವು 50 ಗ್ರಾಮ್ಸ್ ಅಷ್ಟು ತಗೊಂಡು ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀವಿ ನೋಡಿ. ಇವಾಗ ಅದನ್ನು ಫ್ರೈ ಮಾಡ್ಕೋಬೇಕು, ಒಂದೊಂದಾಗಿಯೇ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀವಿ ನಾವು, ನೋಡ್ಬೋದು ನೀವು. ಒಂದೊಂದಾಗಿ ಅಂದರೆ ಇವಾಗ ಮೆಂತ್ಯ ಒಂದು ಸರಿ ಆಗಿದ್ಮೇಲೆ ನೆಕ್ಸ್ಟು ಜೀರಿಗೆ, ನೆಕ್ಸ್ಟು ಆ ಥರ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಮಾಡ್ಬೋದು ಅಂತ ನೀವು ಅನ್ಕೋಬೋದು. ಬಟ್ ಎಲ್ಲ ಒಂದೇ ಸರಿ ಹಾಕಿ ಮಾಡಿದ್ರೆ ಒಂದೊಂದು ಚೆನ್ನಾಗಿ ಫ್ರೈ ಆಗುತ್ತೆ, ಒಂದೊಂದು ಇದಾಗುತ್ತೆ, ಫ್ರೈ ಆಗೋದಿಲ್ಲ, ಆ ಥರ ಎಲ್ಲ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಎಲ್ಲ ಕೂಡ ಆಲ್ಮೋಸ್ಟ್ ಫ್ರೈ ಆಗೋಗಿದೆ. ಇವಾಗ ಸಪ್ರೇಟಾಗಿ ಇಟ್ಟಿದ್ದಾರೆ, ನಮ್ಮಮ್ಮ ಮಾಡ್ತಾಯಿದ್ದಾರೆ ಫ್ರೈ. ಇದಕ್ಕೆ ಅಕ್ಕಿ ಕೂಡ ಸ್ವಲ್ಪ ಸೇರಿಸ್ತಾರೆ ಟೇಸ್ಟ್ಗೋಸ್ಕರ. ಅಕ್ಕಿ ಏನು ಪುಡಿ ಇತ್ತು, ನಾವು ಅಕ್ಕಿ ಆ ಥರ ಫ್ರೈ ಮಾಡಿ ಪುಡಿ ಮಾಡಿರುವಂಥದ್ದು ಪುಡಿ ಇತ್ತು, ಪೌಡ್ರ್, ಅದು ನಾವು ಲಾಸ್ಟಲ್ಲಿ ಸೇರಿಸ್ಕೋತೀವಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಕೂಡ ಐಟಮ್ಸ್ ಹಾಕಿ ಫ್ರೈ ಮಾಡಿರೋದು ಆಗಿದೆ. ಈಗ ಕರಿಬೇವು ಸೊಪ್ಪು ಕೂಡ ಫ್ರೈ ಮಾಡಿದ್ದಾಯಿತು. ಕರಿಬೇವು ಸೊಪ್ಪು ಹಸಿ ತಗೊಂಡು ಸ್ವಲ್ಪ ಒಣಗಿಸಿಬಿಟ್ಟು ತಗೋಬೇಕಾಗುತ್ತೆ. ಎಲ್ಲ ಫ್ಲೇವರ್ಸು ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಕೂಡ ತುಂಬ ಸೂಪರಾಗಿ ಬರ್ತಾಯಿದೆ. ಇವಾಗ ನಾವು ಈ ಥರ ಫ್ರೈ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಇದು ಜೀರ್ಣಕ್ರಿಯೆಗೆ, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಪೌಡರು. ಈ ಸಾಂಬಾರುಗಳಿಗೆ ಒಂದು ಜಾಸ್ತಿ ಬೇಡ, ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಆ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಒಂದು ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಗ್ಯಾಸ್ಟ್ರಿಕ್ ಎಲ್ಲ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಬಿಡಬೇಕು, ಮತ್ತು ಒಣಗಬೇಕು ಇದು ಸ್ವಲ್ಪ ಹೊತ್ತು. ಅಂದರೆ ಒಂದೆರಡು ಗಂಟೆ ಹೊತ್ತು ಇಟ್ಬಿಡಬೇಕು ಬಿಸಿಲಿಗೆ, 1 ಗಂಟೆ ಅಥವಾ 2 ಗಂಟೆ ಹೊತ್ತು ಇಟ್ಬಿಡಬೇಕು. ನೋಡಿ, ರೆಡಿ ಆಗುತ್ತೆ ಜೀರಿಗೆ ಮೆಂತ್ಯ ಪೌಡರ್, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ಮನೇಲಿ ಮಾಡ್ಕೊಳ್ಳಿ, ಸಾರಿಗೆ ಯೂಸ್ ಮಾಡ್ಕೊಳ್ಳಿ. ಹಳ್ಳಿಗಳಲ್ಲಿರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಎಕ್ಸ್ಪೆಷಲಿ ಹಳ್ಳಿಗಳಿರೋರಿಗೆ, ಹಳ್ಳಿಯಿಂದ ಬಂದಿರೋ ಹುಡುಗಿರಿಗೂ ಕೂಡ ಗೊತ್ತಿರುತ್ತೆ. ನೋಡಿ, ಬಿಸಿಲಲ್ಲಿ ಇಟ್ಟಿದ್ದೀನಿ ನಾನು. ಈಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಮಾಡೋದಾದರೆ ಮಾಡ್ಕೊಂಡು ನೀವು ಮಿಷಿನ್ಗೆ ಹಾಕ್ಸ್ಕೊಂಡು ಬರ್ಬೋದು ಇನ್ನು ನುಣ್ಣಗೆ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡಿದ್ದೀನಲ್ವ, ಸೊ ಹಾಗಾಗಿ ನಾನು ಮಿಕ್ಸಿಯಲ್ಲೇ ಹಾಕ್ಕೊಡ್ತಾ ಇದ್ದೀನಿ ನಮ್ಮಮ್ಮಗೆ. ನಾನು ಅಷ್ಟೇನು ಎತ್ಕೊಂಡು ಹೋಗಲ್ಲ, ಸ್ವಲ್ಪ ಎತ್ಕೊಂಡು ಹೋಗ್ತೀನಿ. ಜಾಸ್ತಿ ಯೂಸ್ ಮಾಡಲ್ಲಲ್ವ ಸಾರುಗಳಿಗಿದು, ಮಸಾಲೆ ಸಾರಿಗೆಲ್ಲ ಯೂಸ್ ಮಾಡಲ್ಲ. ಬರೀ ಬಸ್ಸಾರು ಆಗಿರ್ಬೋದು, ಮತ್ತು ಸೊಪ್ಪು ಸಾರು ಆಗಿರ್ಬೋದು, ಆ ಥರ ಸಾರಿಗೆ ನಾವು ಮಾಡೋವಂಥದ್ದು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ನಾನು ಜರಡಿ ಇಡ್ತಾಯಿದ್ದಾರೆ ನಮ್ಮಮ್ಮ ಮಿಕ್ಸಿಗೆ ಹಾಕಿ ಹಾಕಿ. ನಾನು ಆವಾಗೇ ಹೇಳ್ದಲ್ಲ, ಅಕ್ಕಿ ಪೌಡ್ರು ಅಂದರೆ ಅಕ್ಕಿ ಆಲ್ರೆಡಿ ನಾವು ಧನಿಯಾ ಹಾಕ್ಸ್ಕೊಂಬಂದಾಗ ಲಾಸ್ಟಲ್ಲಿ ಅಕ್ಕಿ ಹಾಕ್ತಾರೆ. ಧನಿಯಾ ಪುಡಿ ಎಲ್ಲ ಮಿಷನ್ಗೆ ಇದು ಮಾಡಬಾರ್ದು, ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಆ ಅಕ್ಕಿ ಪೌಡರ್ ಇತ್ತು, ಅದಕ್ಕೆ ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಧನಿಯಾ ಪೌಡ್ರು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋತಾರೆ ಈ ಒಂದು ಪುಡಿಗೆ. ಆ ಥರನೂ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ, ತುಂಬ ಚೆನ್ನಾಗಿ ಆಗಿದೆ. ಫ್ಲೇವರ್ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಸಾರುಗಳಿಗೂ ತುಂಬ ಚೆನ್ನಾಗಿರುತ್ತೆ. ಹೋಗಿ ನೀವು ಕೂಡ ಈ ಥರ ಮನೆಯಲ್ಲಿ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಹಳ್ಳಿಯಲ್ಲಿ ಮಾಡುವಂಥ ಪುಡಿ ಇದು, ಮೆಂತ್ಯ, ಜೀರಿಗೆ ಮೆಂತ್ಯ ಪುಡಿ ಅಂತ ಹೇಳಿ ಕರೀತಾರೆ. ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಒಂದು ಎಷ್ಟು ನಾನು ಹೇಳ್ದಲ್ವ, ಎಲ್ಲ ಬೇಳೆಗಳು ಸೇರಿಸಿ ಮಾಡಿರುವಂಥ ಪೌಡರ್ ತುಂಬ ಚೆನ್ನಾಗಿರುತ್ತೆ. ಫ್ಲೇವರು ಕೂಡ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ಹಳ್ಳಿಗಳಲ್ಲಿ ಮಾಡುವಂಥ ಪೌಡರ್ ಸಾಂಬಾರಿಗೆ ತುಂಬ ರುಚಿಯಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇದು ತಿಂದರೆ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಾಡ್ಕೊಳ್ಳಿ, ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಸಾರುಗಳು ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ನಿಮ್ಮ ಅನಿಸಿಕೆಗಳ ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ನಾನು ಮಾಡ್ತೀನಿ, ಸಪೋರ್ಟ್ ಮಾಡಿ. ವ್ಯೂಸ್ ಬರ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ friends. Thank you, take care, bye.